ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ನಾನು ಅಡಿಕೆ ಗಿಡಕ್ಕೆ ಪೈಪ್ನ ಹಾಕಿರೋದನ್ನ ತೋರಿಸಿದ್ದೆ. ಅಂದರೆ ಆ ಪೈಪ್ ಮೇಲೇನೆ ಬಿಟ್ಟಿದ್ವಿ, ಅಂದರೆ ಸ್ಪ್ರಿಂಕ್ಲರ್ ಥರ ಹಾರೋದು. ಬಟ್ ಈ ವಿಡಿಯೋದಲ್ಲಿ ನೋಡಿ ಈ ಥರ ಡ್ರಿಪ್ಸ್ ಮಾಡಿದ್ವಿ ನಾವು. ಅಂದರೆ ಎಲ್ಲ ಅಡಿಕೆ ಗಿಡದ ಗೆಡ್ಡೆ ಗೆಡ್ಡೆಗೆನೆ ಮಾಡಿದ್ದೀವಿ. ಲಾಸ್ಟ್ ವಿಡಿಯೋದಲ್ಲಿ ಮಾಮೂಲಿ ಮೇಕೆ ಬಿಟ್ಟಿದ್ವಿ, ಅಂದರೆ ಅಲ್ಲಲ್ಲೇ ಅಲ್ಲಲ್ಲೇ ಎಲ್ಲೋ ಅಂತ ಮಾಡಿದ್ವಿ ಅಷ್ಟೇ. ಸ್ಪ್ರಿಂಕ್ಲರ್ ಥರ ಎಲ್ಲ ಕಡೆನೂ ಹರಡೋದದು. ಬಟ್ ಇದರಲ್ಲಿ ಈ ಥರ ಡ್ರಿಪ್ಸ್ ಮಾಡಿದ್ವಿ ನಾವು. ಸ್ಪ್ರಿಂಕ್ಲರ್ ಥರ ಮಾಡಿರೋ ವಿಡಿಯೋ ಕೂಡ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಬೇಕು ಅಂದರೆ ಹೋಗಿ ಒಂದ್ಸಲ ನೋಡಿ ಯಾವ ಥರ ಇದೆ ಅಂತ. ನೀರಾವರಿ ಇನ್ನೊಂದು ಇನ್ನೊಂದು ಥರ ಮಾಡ್ಬೋದು, ಹನಿ ನೀರಾವರಿ ಇನ್ನೂ ಬ್ಲ್ಯಾಕ್ ಕಲರ್ ಪೈಪ್ ಹಾಕ್ತಿರಲ್ಲ ಉದ್ದಕ್ಕೆ, ಆ ಥರನೂ ಕೂಡ ಹಾಕ್ಬೋದು ನೀವು. ಬಟ್ ಈ ಥರ ಹಾಕಿದ್ರೆ ಉತ್ತಮ, ಯಾಕೆಂದರೆ ರೋಟ್ರ್ ಹೊಡಿಬೇಕಾದ್ರೆ ಉಕ್ಕೆ ಹೊಡಿಬೇಕಾದ್ರೆ ಏನೂ ಪ್ರಾಬ್ಲಮ್ ಆಗಲ್ಲ, ಅಂದರೆ ಎತ್ತದು ಹಿಂಸೆ ಏನಿರಲ್ಲ, ಖಾಲಿ ಇರುತ್ತೆ ಅಂತ ನೋಡಿ. ಇದರಲ್ಲಿ ಉದ್ದಿನ ಗಿಡ ಮತ್ತು ಹೆಸರು ಗಿಡ ಎಲ್ಲ ಹಾಕಿದ್ದೀವಿ. ಬಂದು ಅದು ಹೋದ ತಕ್ಷಣ ರೋಟ್ರ್ ಹೊಡಿಸಿ ಮತ್ತೆ ಗೊಬ್ಬರ ಕೊಡಬೇಕು. ಗೊಬ್ಬರದಲ್ಲಿ ಅಂದರೆ ನಿಮಗೆ ಗಂಜಲ ಕೊಡೋದು, ಅಂದರೆ ಗಂಜಲ ಕೊಟ್ಟರೆ ಬೇಗ ಬೆಳವಣಿಗೆ ಕಾಣುತ್ತೆ. ಹಸು ಗಂಜಲ ಮತ್ತು ಎಮ್ಮೆ ಗಂಜಲ ಅಂದರೆ ವಾರಕ್ಕೆ ಒಂದು ಸ್ವಲ್ಪ ಸ್ವಲ್ಪ, ವಾರಕ್ಕೊಂದ್ಸತಿ ಸ್ವಲ್ಪ ಸ್ವಲ್ಪ ಹಾಕ್ಬೇಕಷ್ಟೆ, ಜಾಸ್ತಿ ಹಾಕ್ಬಾರ್ದು. ಅದು ತುಂಬ ಹೀಟ್, ಅದು ಮರಗಳು ಸುಟ್ಟೋದಂಗೆ ಹೋಗ್ಬಿಡ್ತವೆ. ಆದ್ದರಿಂದ ಸ್ವಲ್ಪ ಸ್ವಲ್ಪ ಹಾಕ್ಬೇಕು ಗಂಜಲನ. ನಾವು ನಾಟಿ ಗೊಬ್ಬರದಲ್ಲೇ ಇದನ್ನ ಅಡಿಕೆ ಗಿಡ ಮೇಂಟೈನ್ ಮಾಡ್ತಾ ಇದೀವಿ ಸ್ನೇಹಿತರೆ. ಫಾರಂ ಗೊಬ್ಬರ ಏನು ಅಷ್ಟಾಗಿ ಇಲ್ಲ, ರೇರ್ ಕೇಸಲ್ಲಿ ಕೊಡ್ತೀವಿ ಅಷ್ಟೇ. ಇನ್ನು ನಾರ್ಮಲ್ ಆಗಿ ನಾಟಿ ಗೊಬ್ಬರನೇ ಈ ಥರ ಹಸು, ಈ ಥರ ಹಸು ಎಮ್ಮೆ ಸಗಣಿ ಗಂಜಲ ಈ ಥರದ್ರಲ್ಲೇ ಮೇಂಟೈನ್ ಮಾಡ್ಕೊಂಡ್ ಬರ್ತಾ ಇದೀವಿ ನಾವು ಇದನ್ನ. ನೀರು ಚೆನ್ನಾಗಿ ಕೊಡಬೇಕು ಸ್ನೇಹಿತರೆ ಇದಕ್ಕೆ. ಸುಮ್ಮನೆ ಅಡಿಕೆ ಗಿಡ ನಾನು ಹಾಕ್ತೀನಿ ಅನ್ನೋದು ಅಲ್ಲ, ಮೇಂಟೈನ್ ಮಾಡಬೇಕು. ಇಲ್ಲಾಂದ್ರೆ ಅಡಿಕೆ ಗಿಡ ಹಾಕೋದು ತುಂಬ, ಮೇಂಟೈನ್ ಮಾಡೋದು ತುಂಬ ಕಷ್ಟ ಇದೆ. ಈಗಂತೂ ಎಲ್ಲ ಅಡಿಕೆ ಗಿಡ ಹಾಕ್ಬಿಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಕೊಬ್ಬರಿ ಹೆಂಗೆ ಕುಸ್ತಿತ್ತೋ ಆ ಥರನೇ ಅಡಿಕೆ ಗಿಡಕ್ಕೂ ಅಡಿಕೆ ರೇಟ್ ಕೂಡ ಕುಸಿಯೋ ಚಾನ್ಸಸ್ ತುಂಬಾನೇ ಇದೆ. ಏಕೆಂದರೆ ಎಲ್ಲ ಕಡೆನೂ ಅಡಿಕೆ ಹಾಕ್ಬಿಟ್ಟಿದ್ದಾರೆ ತೆಂಗು ಕುಸ್ತಿರೋದ್ರಿಂದ. ತೆಂಗು ರೇಟು ಎಲ್ಲ ದೇವ್ರಿಗೆ ಬಿಟ್ಟಿದ್ದು ಬಿಡಿ, ನಮ್ಮ ಕರ್ತವ್ಯ ನಾವು ಮಾಡೋಣ. ನೋಡಿ, ಈ ಥರನೂ ಮಾಡ್ಬೋದು ನೀವು. ಈ ಥರ ಪೈಪ್ ಹಾಕಿ ಇದೇನು ಹಿಂಸೆ ಅಂದರೆ ನಿಮಗೆ ಉಕ್ಕೆ ರೋಟ್ರ್ ಹೊಡಿಯಕ್ಕೆ ಬಂದಾಗೆಲ್ಲ ಎತ್ತಬೇಕಾಗುತ್ತೆ ಸ್ನೇಹಿತರೆ, ಎತ್ತಬೇಕು, ಮತ್ತೆ ಅದೆಲ್ಲ ಆದಮೇಲೆ ಹಾಕಬೇಕು, ಹಿಂಸೆ ಇದೆಲ್ಲ ಸ್ವಲ್ಪ ಅಷ್ಟೇನೆ. ಅದರಿಂದ ನಾವು ಆ ಥರ ಮಾಡಿ ಆ ಥರನೂ ಮಾಡಿದ್ದೀವಿ, ಈ ಥರನೂ ಮಾಡಿದ್ದೀವಿ. ಲಾಸ್ಟ್ ವಿಡಿಯೋದಲ್ಲಿ ಅದರಲ್ಲೂ ಹಾಕಿದ್ದೀವಿ. ಲಾಸ್ಟ್ ವಿಡಿಯೋದಲ್ಲಿ ಪೈಪು ಒಂದಿಂತು ಅದೇ ಸ್ಪ್ರಿಂಕ್ಲರ್ ಥರ ಹಾರುತ್ತೆ ಅಂತ ಹೇಳಿದ್ದೆ. ಅದು ಆ ವಿಡಿಯೋ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ನೋಡ್ಕೊಂಡು ಬನ್ನಿ ಬೇಕು ಅಂದರೆ. ಧನ್ಯವಾದಗಳು.